ಹಲೋ ಹಾಯ್ ಫ್ರೆಂಡ್ಸ್, ಇವತ್ತಿನ ಲಾಗ್ನಲ್ಲಿ ಬದನೆಕಾಯಿ ಬೋಂಡ ಮಾಡೋದು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಬದನೆಕಾಯಿ ತಗೊಂಡು ಒಂದರಲ್ಲಿ 4 ಭಾಗ ಆಗೋ ಥರ ಬದನೆಕಾಯಿ ಎಣ್ಗಾಯಿಗೆಲ್ಲ ಕಟ್ ಮಾಡ್ತೇವಲ್ಲ ಆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಬಾಣಲೆ, ಒಂದು ಪಾತ್ರೆಗೆ ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೋಬೇಕು ಅದನ್ನು, ಕಡಲೆ ಹಿಟ್ಟನ್ನು. ಬದನೆಕಾಯಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅಂದರೆ ಟೇಸ್ಟಿಗೆ ಅಂತ ಉಪ್ಪು ಎಲ್ಲ ಹಾಕಿ ಅದನ್ನು ಇದು ನೋಡಿ ಒಂದು ಬೌಲ್ ಆಗೋಷ್ಟು ತೊಗೊಂಡಿದ್ದೇನೆ. ಒಂದು 5ರಿಂದ 6 ಬದನೆಕಾಯಿ ಅಂದರೆ ಇಷ್ಟು ಒಂದು ಬೌಲ್ ಆಗೋಷ್ಟು ಕಡಲೆ ಹಿಟ್ಟು. ನಿಮಗೆ ಎಷ್ಟು ಹದಕ್ಕೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು. ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ ಟೇಸ್ಟಿಗೆ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕ್ಕೊಂಡು ಸೋಡಾ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡಿ. ಕೆಲವು ಟೇಸ್ಟ್ ನಾನೊಂದು ಸ್ವಲ್ಪ ಲೈಟಾಗಿ ಸೋಡಾ ಹಾಕ್ಕೊಂಡಿದ್ದೇನೆ ನೋಡಿ. ಹಾಕ್ಕೊಂಡು ಇವಾಗ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಈ ಮೆಣಸಿನ ಬಜ್ಜಿಗೆಲ್ಲ ಕಲಿಸ್ಕೊಳ್ತೇವಲ್ಲ ಅದೇ ಹದದಲ್ಲೇ ಕಲಿಸ್ಕೊಳ್ಬೇಕು. ಸೊ ಒಂದೇ ಸಲ ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪನೂ ಗಂಟು ಬರದೇ ಇರೋ ಥರ ಚೆನ್ನಾಗಿ ಅದು ಕೈಯಿಂದ ಕಲಿಸ್ಕೊಂಡ್ರೆ ಸರಿ ಬರುತ್ತೆ. ಸೊ ಹಂಗೆ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಚೆನ್ನಾಗಿ. ಆವಾಗಲೇ ಗಂಟು ಇಲ್ಲದೆ ಇರೋ ಥರ ಅದು ಚೆನ್ನಾಗಿ ಮಿಕ್ಸ್ ಆಗಿ ಬರುತ್ತೆ ನೋಡಿ. ಈ ಥರ ಕಲಿಸ್ಕೋಬೇಕು. ಅದೊಂದು ಹದ ಬರೋವರೆಗೂ ಕಲಿಸ್ಕೊಂಡು ನೋಡಿ, ಇಷ್ಟು ಇಷ್ಟು ತೆಳು ಬರುವಷ್ಟು ಕಲಿಸ್ಕೊಂಡಿದ್ದೇನೆ. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ಇಷ್ಟು ಇಷ್ಟು ಹದ ಬರೋಷ್ಟು ಕಲಿಸ್ಕೊಂಡು ಅದನ್ನು ಒಂದು 5 ನಿಮಿಷ ಹಾಗೆ ಮುಚ್ಚಿಟ್ಕೊಳ್ಳೋಣ, ಸ್ವಲ್ಪ ನೆನೆಯೋಕ್ಕೋಸ್ಕರ. ನೋಡಿ ಕಟ್ ಮಾಡಿಟ್ಕೊಂಡಿರೋ ಬದನೆಕಾಯಿ ಇದೆ ಅಲ್ವಾ, ಅದಕ್ಕೆ ಚಟ್ನಿ ಪುಡಿ ತೊಗೊಂಡಿದ್ದೇನೆ ನೋಡಿ. ಚಟ್ನಿ ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ ನಾನು. ಇದು ಶೇಂಗಾ ಚಟ್ನಿ ಪುಡಿ ಇದು. ಇವಾಗ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದಲ್ಲ, ಅದಕ್ಕೆ ಚೆನ್ನಾಗಿ ಅದನ್ನು ಫಿಲಪ್ ಮಾಡ್ಕೋಬೇಕು. ಕಟ್ 4 ಮಧ್ಯೆ ಭಾಗ ಮಾಡಿದ್ದೇವಲ್ವ, ಆ ಭಾಗದೊಳಗೆ ಇದನ್ನು ಚೆನ್ನಾಗಿ ತುಂಬಬೇಕು. ಅದನ್ನು ನೋಡಿ ಈ ಥರ ಚೆನ್ನಾಗಿ ತುಂಬಿಕೊಳ್ಬೇಕು. ಇದೇ ಮೇನ್ ಇದು ಪಾರ್ಟ್. ಅದರಲ್ಲಿ ಬದನೆಕಾಯಿಗೆ ಈ ಥರ ಚೆನ್ನಾಗಿ ತುಂಬಿಕೊಳ್ಬೇಕು ನೋಡಿ. ತುಂಬ ಟೇಸ್ಟಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನಾನು ಮಂತ್ರಾಲಯದಲ್ಲಿ ಟೇಸ್ಟ್ ಮಾಡಿದ್ದಕ್ಕೋಸ್ಕರ ನನಗೆ ಇಷ್ಟ ಆಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ನೋಡಿ ಈ ಥರ ಫಿಲಪ್ ಮಾಡ್ಕೋಬೇಕು. ಇದರಲ್ಲಿ ಗ್ರೀನ್ ಕಲರ್ ಬದನೆಕಾಯಿ ಸಿಗುತ್ತಲ್ವ, ಅದರಿಂದ ಮಾಡಿದ್ರೂ ಓಕೆ. ಈ ಥರ ಎಣ್ಗಾಯಿ ಮಾಡೋ ಬದನೆಕಾಯಿಂದ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಫಿಲಪ್ ಮಾಡ್ಕೋಬೇಕು. ಎಲ್ಲನೂ ಫಿಲಪ್ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಇದು ಬದನೆಕಾಯಿ ಸ್ವಲ್ಪ ಚಿಕ್ಕ ಚಿಕ್ಕ ಸೈಜ್ದೇ ತೊಗೊಳ್ಬೇಕು, ಬೇಗ ಬೇಯತ್ತೆ. ಸೊ ನೋಡಿ, ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಬದನೆಕಾಯಿನ ಬೇಯಿಸ್ಕೊಳ್ಳೋಣ. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಾಕಿ ಬೇಯಿಸ್ಕೊಳ್ಬೇಕು. ಅಂದರೆ ನಾವು ಕಡಲೆ ಹಿಟ್ಟು ಜೊತೆ ಎಣ್ಣೆಲಿ ಬಿಟ್ಟಾಗ ಪಟ್ಟಂತ ಬೇಯೋದಿಲ್ವಲ್ಲ, ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಒಂದು 5 ನಿಮಿಷ ಹಾಗೆ ಬದನೆಕಾಯಿ ಮಸಾಲೆ ಹಚ್ಕೊಂಡು ಬೇಯಿಸ್ಕೊಳ್ಳೋಣ. ಮುಚ್ಚಿಟ್ಟು ಒಂದು 5 ನಿಮಿಷದಲ್ಲಿ ಬೇಯತ್ತದು. ನೋಡಿ, ಕಲರ್ ಚೇಂಜ್ ಆಗಿ ಬೆಂದಿದೆ. ನೋಡಿ, ಕಲರ್ ಚೇಂಜ್ ಆಗಿ ಗೊತ್ತಾಗುತ್ತೆ ಬೆಂದಿದೆ ಅಂತ. ಈ ಥರ ಕಲರ್ ಚೇಂಜ್ ಆಗಿದೆ, ಬೆಂದಿದೆ ಇವಾಗ ಅದು. ನೋಡಿ, ಬೆಂದ ತಕ್ಷಣ ಆಫ್ ಮಾಡಿಕೊಂಡು ತೆಕ್ಕೊಳ್ಳೋಣ. ಒಂದು ಪ್ಲೇಟಿಗೆ ಹಾಕಿಟ್ಕೊಟ್ಟಿದ್ದೀನಿ, ತಣ್ಣಗಾಗೋಕ್ಕೋಸ್ಕರ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ನೋಡಿ, ಒಂದು ಪ್ಲೇಟಲ್ಲಿ ಇಟ್ಕೊಬಿಡೋಣ. ಇವಾಗ ನೆಕ್ಸ್ಟ್ ಇನ್ನೊಂದು ಬಾಣಲೆ ತಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಬಿಡೋಣ. ನಾನಿಲ್ಲಿ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ, ಸನ್ಫ್ಲವರ್ ಆದರೆ ಸನ್ಫ್ಲವರ್, ಯಾವುದಾದ್ರೂ ತೊಗೊಳ್ಬೋದು. ನಾನು ಮನೇಲಿ ಎಣ್ಣೆ ತೆಂಗಿನ ಎಣ್ಣೆನೇ ಯೂಸ್ ಮಾಡೋದ್ರಿಂದ ಅದನ್ನೇ ತಗೊಂಡಿದ್ದೇನೆ. ಎಣ್ಣೆನ ಕಾಯೋಕ್ಕಿಡೋಣ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅಲ್ಲಿವರೆಗೂ ಬದನೆಕಾಯಿ ಸ್ವಲ್ಪ ತಣ್ಣಗಾಗಿರುತ್ತಲ್ವ, ಅದನ್ನು ಕಡಲೆ ಹಿಟ್ಟಲ್ಲಿ ಕಲಿಸ್ಕೊಂಡು ಬಿಡೋಕ್ಕೆ ಚೆನ್ನಾಗಿರುತ್ತೆ, ನಮ್ಗೆ ಈಸಿ ಆಗುತ್ತೆ. ಅದನ್ನು ಚೆನ್ನಾಗಿ ಎಣ್ಣೆ ಕಡಲೆ ಹಿಟ್ಟಲ್ಲಿ ಅದ್ದಿಸಿ ಬಿಡಬೇಕು. ನೋಡಿ, ಎಣ್ಣೆ ಕಾಯ್ತಾ ಇದೆ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿರೋ ಬದನೆಕಾಯಿನ ಸ್ವಲ್ಪ ಬೆಂದಿದೆ ಅಲ್ವಾ, ತಣ್ಣಗಾಗಿದೆ ಇವಾಗ. ಈ ಥರ ಕಡಲೆ ಹಿಟ್ಟಲ್ಲಿ ಕಲಸಿಟ್ಕೊಂಡಿರೋ ಕಡಲೆ ಹಿಟ್ಟಲ್ಲಿ ಈ ಥರ ಡಿಪ್ ಮಾಡಿ ಬಿಡಬೇಕು. ಸ್ವಲ್ಪ ಎಣ್ಣೆ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಅಂದರೆ ಚೆನ್ನಾಗದು ಕಡಲೆ ಹಿಟ್ಟೆಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರೋ ರೆಸಿಪಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಸಂಜೆ ಟೈಮಲ್ಲಿ ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು, ದೊಡ್ಡವರು ಯಾರಾದರೂ ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿ ಟೇಸ್ಟ್ ಇರುತ್ತೆ, ಹೊಸ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಬೇಯಬೇಕದು ಚೆನ್ನಾಗಿ. ಕಡಲೆ ಹಿಟ್ಟು ಹಾಕಿದ ತಕ್ಷಣ ಇದು ಮಾಡಬೇಡಿ, ಅಂದರೆ ಕಡಲೆ ಹಿಟ್ಟು ಬಿಟ್ಕೊಟ್ಬಿಡುತ್ತದು. ನೋಡಿ, ಈ ಥರ ಡಿಪ್ ಮಾಡಿ ಈ ಥರ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಅದು ಪಟ್ಟಂತ ಹಿಂಗೆ ಇದು ಬರುತ್ತೆ.
ಸ್ಟಾರ್ಟಿಂಗ್ ಎಣ್ಣೆ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೋಡಿ, ಒಂದು 3ರಿಂದ 4 ಒಂದೇ ಸಲಕ್ಕೆ ಬಿಟ್ಕೋಬೋದು, ಬಾಣಲೆ ದೊಡ್ಡದಾಗಿದ್ದರೆ. ನೋಡಿ ಈ ಥರ ಬಿಟ್ಕೊಂಡು ಅದು ಬೇಯೋವರೆಗೂ ವೇಟ್ ಮಾಡಬೇಕು. ಈ ಥರ ಸ್ವಲ್ಪ ತಿರ್ಸ್ಕೊಂಡ್ರೆ ಚೆನ್ನಾಗಿ ಎಲ್ಲ ಸೈಡು ಚೆನ್ನಾಗಿ ಕಡಲೆ ಹಿಟ್ಟು ಬೆಂದಿರುತ್ತಲ್ವ. ನನಗೆ ತುಂಬಾ ಇಷ್ಟ ಆಗಿರೋ ರೆಸಿಪಿ ಇದು. ಮಂತ್ರಾಲಯಕ್ಕೆ ಹೋದಾಗ ತಿಂದಿದ್ದೆ ಅಂತ ಇಷ್ಟ ಆಗಿ ಮಾಡ್ತಾಯಿದ್ದೇನೆ. ಅಲ್ಲಿ ತುಂಬಾ ಫೇಮಸ್ ಅಂತೆ, ಎಲ್ಲರೂ ಹೋದವಾಗ ಟೇಸ್ಟ್ ಮಾಡಿಕೊಂಡೇ ಬರ್ತಾರೆ ಹೋದರೆ. ಸೊ ನಾವು ಟೇಸ್ಟ್ ಮಾಡ್ಕೊಂಡು ಬಂದಿದ್ದೇವಲ್ವ, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ಮಾಡಿದೆ. ಮಾಡಿರೋದು ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ ಫ್ರೆಂಡ್ಸ್. ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗಿ ಕಾಣಿಸ್ತಾ ಇದೆ ನೋಡಿ, ಅಂದರೆ ಇವಾಗ ಬೆಂದಿದೆ ಅದು. ಎಣ್ಣೆ ಐಟಮ್ ಯಾವುದೇ ಮಾಡಿದ್ರೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಥರ ಮಾಡಿಕೊಂಡು ಅಪರೂಪಕ್ಕೆಲ್ಲಾದರೂ ಸ್ನ್ಯಾಕ್ಸ್ಗೆ ತುಂಬ ಜನ ಇದ್ದವಾಗ ಈ ಥರ ಮಾಡಿಕೊಂಡ್ರೆ ಟೇಸ್ಟಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾರ್ಮಲಾಗಿ ಎಲ್ಲರೂ ಬದನೆಕಾಯಿ ತಿನ್ನೋದಿಲ್ಲ ಅಲ್ವಾ, ಅಂದರೆ ಬಾಜಿ ಈ ಥರ ಏನಾದರೂ ಬೇರೆ ವೆರೈಟಿ ಮಾಡಿದ್ರೆ ತಿನ್ನೋದಿಲ್ಲ. ಈ ಥರ ಬೋಂಡ ಮಾಡಿಕೊಟ್ರೆ ಗೊತ್ತೇ ಆಗೋದಿಲ್ಲ ಬದನೆಕಾಯಿ ಬೋಂಡ ಅಂತ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಬೆಂದಿದೆ ಇವಾಗ. ಈ ಥರ ಕಲರ್ ಬಂದಿದೆ. ಬಟಾಟೆ ನೋಡೋಕೆ ಬಟಾಟೆ ಬೋಂಡ ಥರನೇ ಕಾಣಿಸುತ್ತೆ ನೋಡಿ. ಇವಾಗ ಅದನ್ನು ಚಾಕುವಿಂದ ಮಿಡ್ಲಲ್ಲಿ ಕಟ್ ಮಾಡಬೇಕು. ಓಪನ್ ಮಾಡಿ, ಸ್ವಲ್ಪ ಬಿಸಿ ಇದೆ, ಈ ಥರ ಕಟ್ ಮಾಡಿಕೊಂಡು ಓಪನ್ ಮಾಡಿ, ಈ ಥರ ಕಟ್ ಮಾಡಿಕೊಂಡು ಓಪನ್ ಮಾಡಿಕೊಂಡು ಈರುಳ್ಳಿ ಮತ್ತು ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು ಚೆನ್ನಾಗಿ ತುರಿದಿಟ್ಕೋಬೇಕು. ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಟೇಸ್ಟ್ಗೆ ಅಂತ ಅದ್ರ ಮೇಲೆ ಹಾಗೆ ಹಾಕ್ಕೊಳ್ಳೋಣ ನೋಡಿ. ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿ ಬಂದಿದೆ. ತುಂಬ ಸಾಫ್ಟಾಗಿ ಬದನೆಕಾಯಿ ಚಿಕ್ಕ ಚಿಕ್ಕದಿರೋದ್ರಿಂದ ಎಳೆ ಬದನೆಕಾಯಿ ಆಗಿತ್ತಲ್ವ, ಚೆನ್ನಾಗಿ ಬೆಂದಿದೆ ಒಳಗಡೆ ನೋಡಿ. ಈ ಥರ ಬಂದಿದೆ ಫ್ರೆಂಡ್ಸ್. ಟೇಸ್ಟ್ ಮಾಡಿ ನೀವು ಒಂದು ಸಲ ಮನೇಲಿ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ, ತುಂಬಾ.